ಸ್ಕೂಲಿನವರು ಹೆಂಗೆ ಲಾಗಿನ್ ಆಗಬೇಕು ಅಂತ ನೋಡೋದು ನೋಡ್ರಿ. ಇನ್ನು KGID number ಇದ್ದವರು ಟೀಚರ್ಸ್ ಅಂತ ಹಾಕೋತೀವಿ, ಈಗಾಗಲೇ ಗೊತ್ತೈತಿ. ಇನ್ನು Unadded ಸ್ಕೂಲ್, ಅನುದಾನ ರಹಿತ ಶಿಕ್ಷಕರು ಏನು ತೊಗೋಬೇಕ್ರಿ? ಸ್ಯಾಟ್ಸ್ ಯೂಸರ್ ತೊಗೊಂಡು ಅಲ್ಲಿ ಟೀಚರ್ ID ಹಾಕೋಬೇಕ್ರಿ. ಅಂದ್ರೆ ಸ್ಯಾಟ್ಸ್ ಇರ್ತದೆ, ಸ್ಯಾಟ್ಸ್ ಕರ್ನಾಟಕದಲ್ಲಿ ಹೋಗಿ ಅಲ್ಲಿ ಟೀಚರ್ ಮ್ಯಾನೇಜ್ಮೆಂಟ್ ಪೋರ್ಟಲ್ನಲ್ಲಿ ನಿಮ್ಮ ಟೀಚರ್ ಅಪ್ಡೇಟ್ ಅಂತ ಇರ್ತೈತೆ ನೋಡ್ರಿ, ಅಲ್ಲಿ ಹೋಗಿ ನಿಮ್ಮ ಟೀಚರ್ IDನ ತೊಗೋಬೇಕ್ರಿ ನೀವು. ಅಕಸ್ಮಾತ್ ಟೀಚರ್ IDಯಲ್ಲಿ ಇರಲಿಲ್ಲ, ಏನು ಮಾಡಬೇಕು ಅಂದ್ರೆ ನ್ಯೂ ರಿಜಿಸ್ಟ್ರೇಷನ್ ಟೀಚರ್ ಅಂತ ತೊಗೊಂಡು ನ್ಯೂ ರಿಜಿಸ್ಟ್ರೇಷನ್ ಮಾಡಿರಿ, ಅಲ್ಲಿ ನಿಮ್ಮ ಟೀಚರ್ ID ಬರ್ತೈತ್ರಿ. ಅದು ಟಿ ಅಕ್ಷರದಿಂದ ಶುರುವಾಗುತ್ತೆ ನೋಡ್ರಿ teacher ID. Unaided school teachers ರೀ. ಅಲ್ಲಿ ಟೀಚರ್ ಮ್ಯಾನೇಜ್ಮೆಂಟಲ್ಲಿ ನೀವು ಯಾವ ನಂಬರ್ ಹಾಕಿರ್ತೀರಲ್ಲ ನಿಮ್ಮ ಕಾಂಟ್ಯಾಕ್ಟ್ ಡೀಟೇಲ್ಸ್, ಆ ನಂಬರ್ಗೆ OTP ಬರ್ತೈತ್ರಿ. ಟೀಚರ್ ID ಯಾರಿಗೆ ಅಂದರೆ ಇದು ಅನುದಾನ ರಹಿತ ಶಿಕ್ಷಕರು ಟೀಚರ್ ID ಹಾಕ್ರಿ, ನಿಮ್ಮ ನಂಬರ್ಗೆ OTP ಬರ್ತೈತಿ. ಇನ್ನು ನೆಕ್ಸ್ಟ್ Unadded ಟೀಚರ್ಸ್ ಏನು ಹಾಕೋಬೇಕು? Unadded ಐತ್ರಿ. ಇನ್ನು ಅನುದಾನಿತ ಶಿಕ್ಷಕರು ಏನು ಹಾಕೋಬೇಕು? ಸ್ಯಾಟ್ಸ್ ಯೂಸರ ಸೆಲೆಕ್ಟ್ ಮಾಡ್ಕೋರಿ. ಮಾಡಿಕೊಂಡು ಅಲ್ಲಿ KGID number ಜಾಗದಲ್ಲಿ ನಿಮ್ಮದು ಎಂಪ್ಲಾಯ್ ID ಇರ್ತೈತೆ ನೋಡಿರಿ. ಸ್ಯಾಟ್ಸ್ ಕರ್ನಾಟಕ ಆ್ಯಪಲ್ಲಿ ಟೀಚರ್ ಮ್ಯಾನೇಜ್ಮೆಂಟ್ ಅಲ್ಲಿ ಹೋಗಿ ನೀವು ಟೀಚರ್ ಅಪ್ಡೇಟ್ ಅಂತ ಕೊಡ್ರಿ. ಅಲ್ಲಿ ಎಲ್ಲ ಟೀಚರ್ಸ್ ಲಿಸ್ಟ್ ಬರ್ತೈತಿ. ಅಲ್ಲಿ KGID number ಅಂತ ಇರೋ ಗೌರ್ಮೆಂಟ್ ಟೀಚರ್ಗಳಿಗೆ KGID number ಅಂತ ಇರ್ತೈತಿ. ಆದರೆ ನಿಮಗೆ ಅಲ್ಲಿ ಎಂಪ್ಲಾಯ್ ID number ಅಂತ ಇರುತ್ತೆ, ಅದನ್ನು ಹಾಕಿ ಲಾಗಿನ್ ಆಗ್ರಿ. ಎಂಪ್ಲಾಯ್ ID ಅಂತ ಹಾಕಿದಾಗ, ಎಂಪ್ಲಾಯ್ ID ಹಾಕಿದಾಗ OTP ಬರ್ತೈತ್ರಿ, ಅದನ್ನು ಹಾಕಿ ಲಾಗಿನ್ ಆಗ್ರಿ. ಆವಾಗ ನೀವು ಸಕ್ಸಸ್ಫುಲಿಯಾಗಿ ಲಾಗಿನ್ ಆಗ್ಬೋದು ರೀ. ಇನ್ನು ನಮ್ಮ ಚಾನಲ್ ಇಷ್ಟ ಆದರೆ ಲೈಕ್ ಮಾಡಿರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಡೌಟ್ಸ್ಗಳಿದ್ರೆ ಕಮೆಂಟ್ ಮಾಡಿರಿ. ನೀವು LBA ಹಾಕುವಾಗ ಮೊದಲು ಲೆಸನ್ ಪ್ಲ್ಯಾನ್ ಹಾಕೋರಿ, ಆಮೇಲೆ ಮಾರ್ಕ್ಸ್ ಹಾಕೋರಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.